ಹಲೋ ಫ್ರೆಂಡ್ಸ್, ನಾವಿವತ್ತು ನಿರ್ದೇಶಾಂಕ ರೇಖಾಗಣಿತ ಅಂದ್ರೆ coordinate geometry ಈ ಪಾಠದ ಬಗ್ಗೆ ಅಭ್ಯಾಸವನ್ನ ಮಾಡ್ತಾ ಇದ್ದೀವಿ. ಹಾಗಾದ್ರೆ ನೋಡಿ, ಈ ಒಂದು ಪಾಠ ಹತ್ತನೇ ತರಗತಿಯಲ್ಲಿದೆ. ಹಾಗಾದ್ರೆ ಈ ಲೆಕ್ಕಗಳು ಹತ್ತನೇ ತರಗತಿಯಲ್ಲಿ ಅಂತ ಕಲಿಯುತ್ತಿರುವಂತ ಆ ವಿದ್ಯಾರ್ಥಿಗಳಿಗೆ ಮತ್ತು C E T, T E T ಮತ್ತು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಗಣಿತ ವಿಷಯದಲ್ಲಿ ಈ ಲೆಕ್ಕಗಳು, ಈ ಲೆಕ್ಕದ ಆ, ಈ ಪಾಠದ ಒಂದು ಲೆಕ್ಕಗಳು ಬಂದಾಗ ಅವನ್ನ ಯಾವ ರೀತಿ ಬಿಡಿಸ್ಬೋದು. ಹಾಗಾದ್ರೆ ಈ ಲೆಕ್ಕಗಳು ಅಲ್ಲಿ ಬಂದ್ರೆ ಆ, ಅಲ್ಲಿ ಈ ಲೆಕ್ಕಗಳು ನಿಮಗೆ ಉಪಯೋಗ ಆಗಬಹುದು ಅನ್ನುವಂಥ ದೃಷ್ಟಿಯಿಂದ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಹೌದಾ? ಆ, ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಏನಂದ್ರೆ P of X minus three ಮತ್ತು ಕ್ಯೂ ಆಫ್ ಹತ್ತು ಮೂರು ಬಿಂದುಗಳ ನಡುವಿನ ದೂರ ಹತ್ತು ಮಾನ ಆದರೆ ಎಕ್ಸ್ is to ಎಷ್ಟು ಅಂತೇಳಿ ಕೊಟ್ಟಿದ್ದಾರೆ. ನೋಡಿ, ಈ ಲೆಕ್ಕವನ್ನ ದೂರ ಸೂತ್ರ, ಡಿಸ್ಟೆನ್ಸ್ ಫಾರ್ಮುಲಾ ಉಪಯೋಗ ಮಾಡ್ಕೊಂಡು ಬಿಡಿಸಬೇಕಾಗಿದೆ. ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂ ಅನ್ನುವಂಥವು ಎರಡು ಬಿಂದುಗಳು. ಇವುಗಳ ನಡುವಿನ ದೂರ ಎಷ್ಟಾಗಿದೆ? ಹತ್ತು. ಇವುಗಳ ನಡುವಿನ ದೂರ ಹತ್ತು ಆಗಿದೆ. ಹಾಗಾದ್ರೆ ಹತ್ತು ಇದ್ದಾಗ ಆ, ನಾವು ಎಕ್ಸ್ ಅನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಎಕ್ಸ್ ಅನ್ನ ಕಂಡುಹಿಡಿಯಬೇಕಾಗಿದೆ. ಬನ್ನಿ, ಈ ಲೆಕ್ಕವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಮಾಡೋಣ. ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. P of X minus three, ಹೌದಾ? ಇಲ್ಲಿ ಏನ್ ಕೊಟ್ಟಿದ್ದಾರೆ? ಕ್ಯೂ ಆಫ್ ಹತ್ತು ಕಾಮ ಮೂರು, ಹೌದಾ? ಹಾಗಾದ್ರೆ ಇದರಿಂದ ನಾ ಏನನ್ನ ಬರ್ಕೋಬೇಕಂದ್ರೆ X one Y one, X two Y two ಅನ್ನ ಬರ್ಕೋಬೇಕಾ? ನೋಡಿ, ಪಿ ಆಫ್, ಹೌದಾ? ಇವುಗಳನ್ನ ನಾನು ಏನಂತ ಬರ್ಕೋತೀನಿ? X one Y one, X one Y one. ಅದೇ ರೀತಿಯಾಗಿ ಇದು ಎಕ್ಸ್ ಟು ವೈ ಟು, ಹೌದಾ? ಹಾಗಾದ್ರೆ ನೋಡಿ, ಎಕ್ಸ್ ಒನ್ ಅಂದ್ರೆ ಎಕ್ಸ್, ವೈ ಒನ್ ಅಂದ್ರೆ ಮೈನಸ್ ಮೂರು, ಎಕ್ಸ್ ಟು ಅಂದ್ರೆ ಹತ್ತು, ವೈ ಟು ಅಂದ್ರೆ ಮೂರು ಅಂತೇಳಿ ಆಯ್ತು. ಈಗ ನಾ ಏನ್ ಮಾಡೋಣ ಅಂದ್ರೆ ಡಿಸ್ಟೆನ್ಸ್ ಫಾರ್ಮುಲಾನ, ದೂರ ಸೂತ್ರವನ್ನ ಹಚ್ಚೋಣ. D is equal to square root of X two minus X one square plus Y two minus Y one whole square, ಹೌದಾ? ಈಗ ಡಿ ಅಂದ್ರೆ ಡಿಸ್ಟೆನ್ಸ್ ಗೊತ್ತಿದೆ ಹತ್ತು. ಆಮೇಲೆ ಎಕ್ಸ್ ಟು ಎಕ್ಸ್ ಒನ್, ಹೌದಾ? X two X one, Y two Y one, Y two Y one ಇವುಗಳನ್ನ ನಾವು ಈಗೇನ್ ಮಾಡೋಣ? ಈ ಸೂತ್ರದಲ್ಲಿ ತುಂಬಿ ಬಿಡೋಣ. ಡಿ ಅಂದ್ರೆ ಹತ್ತು, Square root of bracket x two, x two ಅಂದ್ರೆ ಎಷ್ಟಿದೆ? ಹತ್ತು minus x one, x one ಅಂದ್ರೆ ಎಕ್ಸ್ ಇದೆ, ಎಕ್ಸ್ ಬರ್ಕೊಳ್ಳಿ. ಅದೇ ರೀತಿಯಲ್ಲಿ ಪ್ಲಸ್ ಇಲ್ಲಿ ಸ್ಕ್ವೇರ್ ಇದೆ. ವೈ ಟು, ವೈ ಟು ಅಂದ್ರೆ ಮೂರು ಮೈನಸ್ ಇನ್ನು ವೈ ಒನ್, ವೈ ಒನ್ ಅಂದ್ರೆ ಎಷ್ಟಾಯ್ತು? ಮೈನಸ್ ಮೂರು ಇದೆ. ಇದು ಬ್ರಾಕೆಟ್ ಅಲ್ಲಿ ಬರೆಯೋಣ, ಹೋಲ್ ಸ್ಕ್ವೇರ್. ಹೌದಾ? ಈಗ ನೋಡಿ, ಹತ್ತನ್ನ ಹಾಗೆ ಬರ್ತಾ ಇದ್ದೇನೆ. ಸ್ಕ್ವೇರ್ ರೂಟ್ ಆಫ್ ಹತ್ತು ಮೈನಸ್ ಎಕ್ಸ್ ಸ್ಕ್ವೇರ್, ಇದನ್ನ ಹಾಗೆ ಬರ್ತಾ ಇದ್ದೀನಿ. ಪ್ಲಸ್ ಈಗ ನೋಡಿ, ಮೂರು ಮೈನಸ್ ಇಂಟು ಮೈನಸ್, ಹೌದಾ? ಮೈನಸ್ ಅನ್ನ ಮೈನಸ್ಲೆ ಗುಣಿಸಿದಾಗ ಪ್ಲಸ್ ಆಗ್ತಾ ಇದೆ. ಇದು ಮೂರು ಆಗ್ತಾ ಇದೆ, ಇದು ಸ್ಕ್ವೇರ್. ಹೌದಾ? ನೆಕ್ಸ್ಟ್ ಸ್ಟೆಪ್ ಬರೆಯೋಣ. ಹತ್ತು is equal to square root of ಹತ್ತು ಮೈನಸ್ ಎಕ್ಸ್ ಸ್ಕ್ವೇರ್, ಹೌದಾ? ಪ್ಲಸ್ ಈಗ ನೋಡಿ, ಮೂರಕ್ಕೆ ಮೂರು ಕೂಡಿಸಿದಾಗ ಆರು ಆಗ್ತಾ ಇದೆ, ಆರು ಹೋಲ್ ಸ್ಕ್ವೇರ್. ಹೌದಾ? ಈಗ ಏನ್ ಮಾಡ್ಬೇಕಂದ್ರೆ ಎರಡೂ ಕಡೆ ವರ್ಗಗೊಳಿಸ್ಬೇಕು. ವರ್ಗ ಅಂದ್ರೆ ಸ್ಕ್ವೇರ್ ಮಾಡಬೇಕು. ಹಾಗಾದ್ರೆ ಇದನ್ನ ಹೇಗೆ ಬಿಡ್ತೇನೆ ಅಂದ್ರೆ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ಸ್ ಅಂತೇಳಿ ಬಿಡ್ತಾ ಇದ್ದೀನಿ. ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ಸ್ ಅಂದ್ರೆ ಎರಡು ಕಡೆ ವರ್ಗವನ್ನ ಮಾಡ್ರಿ, ಎರಡು ಕಡೆ ವರ್ಗವನ್ನ ಮಾಡ್ರಿ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಹತ್ತು ಸ್ಕ್ವೇರ್, ಸ್ಕ್ವೇರ್ ಅಂದ್ರೆ ವರ್ಗ, ಹೌದಾ? ಈಗ ನೋಡಿ, ಇದಕ್ಕೆ ವರ್ಗ ಮಾಡೋದು, ಹೌದಾ? ಇಲ್ಲಿ ನೋಡಿ ಏನಿದೆ, ಸ್ಕ್ವೇರ್ ರೂಟ್ ಆಫ್ ಹತ್ತು ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಸ್ಕ್ವೇರ್. ಇದಕ್ಕೆ ನಾವೇನ್ ಮಾಡೋದು? ವರ್ಗ, ಸ್ಕ್ವೇರ್. ಈಗ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತು. ಸ್ಕ್ವೇರ್ ಸ್ಕ್ವೇರ್ ರೂಟ್ ಏನಾಗ್ತಾ ಇದೆ? ಕ್ಯಾನ್ಸಲ್ ಆಗ್ತಾ ಇದೆ, ಹೌದಾ? ಈಗ ನೋಡಿ, ಹತ್ತು ಸ್ಕ್ವೇರ್ ಅಂದ್ರೆ ಹತ್ತು ಗುಣಿಸು ಹತ್ತು ಒಂದು ನೂರ ಆಯ್ತು, is equal to ಈಗ ಸ್ಕ್ವೇರ್ ರೂಟ್ ಹೋಗ್ಬಿಡ್ತು. ಇಲ್ಲಿ ಏನು ಹೋಯ್ತು? ಹತ್ತು ಮೈನಸ್ ಎಕ್ಸ್ ಹೋಲ್ ಸ್ಕ್ವೇರ್, ಹೌದಾ? ಇದು ಉಳಿತು. ಮತ್ ನೋಡಿ ಪ್ಲಸ್ ಈಗ ನೋಡಿ ಆರ್ ಸ್ಕ್ವೇರ್ ಮಾಡೋಣ. ಆರ್ ಸ್ಕ್ವೇರ್ ಅಂದ್ರೆ ಆರು ಗುಣಿಸು ಆರು, ಆರ್ ಆರ್ಲೆ ಮೂವತ್ತ ಆರು, ಹೌದಾ? ಈಗ ನೋಡಿ, ಈ ಸಂಖ್ಯೆಯನ್ನ ಆ, ಎಡಭಾಗಕ್ಕೆ ಕರೆದುಕೊಂಡು ಬಂದ್ರೆ ಪ್ಲಸ್ ಇದ್ದದ್ದು ಮೈನಸ್ ಆಗ್ತಾ ಇದೆ. ಹಾಗಾದ್ರೆ ಒಂದು ನೂರು ಮೈನಸ್ ಮೂವತ್ತಾರು, ಇದನ್ನ ಹಾಗೆ ಇಟ್ಕೊಳ್ಳಿ, ಹತ್ತು ಮೈನಸ್ ಎಕ್ಸ್ ಸ್ಕ್ವೇರ್. ಈಗ ನೋಡಿ, ಹತ್ತರಲ್ಲಿ ಮೂವತ್ತಾರು ಕಳೆದ್ರೆ ಅರವತ್ನಾಲ್ಕು ಬಂತು, ಹೌದಾ? ಇಲ್ಲೇನು ಹೋಯ್ತು? ಹತ್ತು ಮೈನಸ್ ಎಕ್ಸ್ ಸ್ಕ್ವೇರ್. ಈಗ ಏನ್ ಮಾಡೋಣ ಅಂದ್ರೆ ಎರಡು ಕಡೆ ಸ್ಕ್ವೇರ್ ರೂಟ್ ಅನ್ನ ಮಾಡೋಣ. ಇಲ್ಲಿ ಸ್ಕ್ವೇರ್ ಅನ್ನ ಮಾಡಿದ್ವಿ, ಇಲ್ಲಿ ಸ್ಕ್ವೇರ್ ರೂಟ್. ಸ್ಕ್ವೇರ್ ರೂಟ್ ಅಂದ್ರೆ ವರ್ಗಮೂಲ. ಹಾಗಾದ್ರೆ ನೋಡಿ, ಎರಡು ಕಡೆ ನಾನು ಸ್ಕ್ವೇರ್ ರೂಟ್ ವರ್ಗಮೂಲವನ್ನು ಮಾಡಿದಾಗ ಇಲ್ಲಿ ನೋಡಿ ಸ್ಕ್ವೇರ್ ಸ್ಕ್ವೇರ್ ರೂಟ್ ಹೋಯ್ತು, ಸ್ಕ್ವೇರ್ ಸ್ಕ್ವೇರ್ ರೂಟ್ ಹೋಯ್ತು. ನೋಡಿ, ಅರವತ್ನಾಲ್ಕು ಯಾವುದರ ವರ್ಗಮೂಲ? ಎಂಟೆಂಟ್ಲೆ ಅರವತ್ನಾಲ್ಕು. ಹಾಗಾದ್ರೆ ಅರವತ್ನಾಲ್ಕರ ವರ್ಗಮೂಲ ಎಷ್ಟಾಯ್ತು? ಎಂಟಾಯ್ತು. ಈಗ ಸ್ಕ್ವೇರ್ ಸ್ಕ್ವೇರ್ ರೂಟ್ ಹೋಯ್ತು. ಈಚೆ ಕಡೆ ಏನು ಹೋಯ್ತು? ಹತ್ತು ಮೈನಸ್ ಎಕ್ಸ್, ಹತ್ತು ಮೈನಸ್ ಎಕ್ಸ್. ಈಗ ನನಗೆ ಎಕ್ಸ್ ಬೇಕಾಗಿದೆ. ಎಕ್ಸ್ ಅನ್ನ ಈ ಕಡೆ ತೆಗೆದುಕೊಂಡು ಬರೋಣ, ಎಂಟನ್ನ ಆ ಕಡೆ ಕಳಿಸೋಣ. ಎಕ್ಸ್ ಈ ಕಡೆ ಬಂದ್ರೆ ಮೈನಸ್ ಎಕ್ಸ್ ಇದ್ದದ್ದು ಪ್ಲಸ್ ಎಕ್ಸ್ ಆಯ್ತು. ಹತ್ತು ಇಲ್ಲೇ ಇದೆ. ಇಲ್ಲಿ ಪ್ಲಸ್ ಎಂಟು ಇದ್ದದ್ದು ಆ ಕಡೆ ಹೋದಾಗ ಮೈನಸ್ ಎಂಟಾಯ್ತು. ಹೌದಾ? ಹಾಗಾದ್ರೆ ಎಕ್ಸ್ is equal to ಹತ್ತರಲ್ಲಿ ಎಂಟನ್ನು ಕಳೆದಾಗ ಎರಡು. ಹೌದಾ? ಈ ರೀತಿಯಾಗಿ ನಾವು ಏನ್ ಮಾಡಿದ್ದೇವೆ? ಎಕ್ಸ್ ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಯಾವುದರ ಮುಖಾಂತರ? ಡಿ ದೂರ ಸೂತ್ರದ ಉಪಯೋಗಿಸಿಕೊಂಡು ನಾವು ಎಕ್ಸ್ ಬೆಲೆಯನ್ನ ಇಲ್ಲಿ ಪಿ ಆಫ್ ಎಕ್ಸ್ ಇದೆ ಅಲ್ಲ, ಇಲ್ಲಿ ಎಕ್ಸ್ is equal to ಎರಡು ಅಂತೇಳಿ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಈಗಾಗಲೇ ನಮ್ಮ ಚಾನಲ್ ಒಂದೂರ ಐವತ್ತು ವಿಡಿಯೋಗಳನ್ನ ಪೂರೈಕೆ ಮಾಡಿದೆ. ಹೀಗೆ ನಿಮ್ಮ ಪ್ರೋತ್ಸಾಹವನ್ನ ನಮಗೆ ನೀಡ್ತಾ ಇರಿ. Thank you.